ಹೆಂಗ ಬಾರಿಸ್ಬೇಕು ಡಪ್ಪ?
ನಾಳೆ ಹೊತ್ತು ಮುನುಗುತಕ ಐತಿ ನಿನಗ ಟೈಮ್ ಹಿಂಗ ಡಪ್ಪು ಬಾರ್ಸಲಾಕ ಬರ್ರಿ.
ಇವು ಏಸು ದಿವಸ ಹಚ್ಚಿದ್ರು ಹಿಂಗ ಬಾರ್ಸಂಗ ಅಲ್ಲ ಮನ್ಯಾಗ.
ಆ ಕತ್ತಿನ ಹೋದ ಹಳದಾಗ ಒಂದು ಕಿಲೋ ನಿರ್ಮಾ ಹಾಕಿ ವರ್ಷಿ ವರ್ಷ ಬ್ರೇಸ್ ಹಚ್ಚಿ ತಿಕ್ಕಿ ತಿಕ್ಕಿ ಕುದುರೆ ಮಾಡಿದ್ರ ಕುದುರೆ ಅದಿತ್ತನ?
ಹಾ ನಿರ್ಮಾ ಅಲ್ಲ, ಸಾಬೂನ್ ಹಚ್ಚಿ ಆಗುದಿಲ್ಲ ತಂಗಿ.
ಸುನ್ನಾಳ ಕತ್ತಿ ನೀ ಅಂದ್ರೆ ಕುದುರೆ ಅದೇನೋ ನನ್ನ ಕಾಲಾಗಿನ ಕರ.
ಹಾ ಏ ಆಗುದಿಲ್ಲ, ಇದು ಕತ್ತಿನ ಆಗುದ.
ಕತ್ತಿನ ಬೇರೆ ಕುದುರಿನ ಬೇರೆ.
ಹಾ ಅದಕ್ಕೆ ಹೇಳ್ತಾರಲ್ಲ, ಏನ್ ಹೇಳ್ತಾರು?
ಏನ್ರಿ
ಜ್ಞಾನಿಗೋ ಜ್ಞಾನಿ ಮೇಲೆ ತೋದೋ ಬಾತ, ಗದ್ದೆಗೋ ಗದ್ದೆ ಮೇಲೆ ತೋದೋ ಲಾತ ಕಬೀರ್ದಾಸರ ಹೇಳ್ಯಾರು.
ಹೌದು?
ಚೊಣೆ ಹ್ಞೂ ಇವು ಚೊಣೆ.
ಸೊನ್ನೆ ಇರ್ಲಿ.
ಹಾ
ಏನ್ ಹೇಳಕತ್ತೀರಿಪ್ಪ ಈಗ?
ಏನ್ ಹೇಳ್ತಾನ ತಂಗಿ?
ಎಲ್ಲ ಪರಮಾತ್ಮನದಿಂದ ಆಗೈತಿ, ಪಾರ್ವತಿನ ಇದ್ದಿದ್ದಿಲ್ಲ ಅನ್ನೋ ಲೆಕ್ಕಿಗೆ ಬಂದೈತಿ.
ಏ ಬಂದಲ್ಲ.
ಏನಂತ ಹೇಳಿ?
ಹಾ ಮೊದಲ ಮೊದಲ ನಾವು ಏನಾಗೈತೆ ನೋಡಕ್ ಹೋಗಿಲ್ಲ, ನಿಮ್ಮ ಪಾರ್ವತಿನ ಪರಮೇಶ್ವರ ಕಡೆ ಬಂದಾಳ.
ಹಾ, ಪಾರ್ವತಿನ ಪರಮೇಶ್ವರನ ಕಡೆ ಬಂದಾಳು ಅಂತ ಹೇಳಿದಿ.
ಹಾ ಹೇಳಲ್ಲ.
ಈ ಕಡೆ ಆತ ದಗದದ್ರದ.
ಹಾ ಈ ಕಡೆ
ಪಾರ್ವತಿ ಯಾವಾಗ ಪರ್ವತ ರಾಜ ಮೇನಕೆ ಹೊಟ್ಟಿಲೆ ಜನ್ಮ ತಾಳಿದಕ್ಕಾಗಿ ಪಾರ್ವತಿ ಈ ಕಡೆ ಆದಳ.
ಯಾವಾಗ? ಹೌದ್
ದಕ್ಷ ಬ್ರಹ್ಮನ ಮಗಳ ಪ್ರಸೂತ ದೇವಿ ಹೊಟ್ಟಿಲೆ ಹುಟ್ಟಿ ದ್ರಾಕ್ಷಾಯಣಿ ಅನಿಸ್ಕೊಂಡಾಳ ಅಲ್ಲಿ ತಲದಾಗ.
ಖರೆ ಐತಲ್ಲ,
ಸ್ವತಃ ಅವಾಗ ನೀನಾಗೆ ಹೋಗೇದಿ ಆಕಿ ತಕ.
ಹೋಗ್ಯಲ್ಲ ಆಕಿತನ.
ಇದು ನಡಬಾರಕಿಂದ ಮಾತಾಡಬೇಡ ಕಡಬುಡ್ಕಿ.
ಏ ಬ್ಯಾಡ ಭಗರಿ.
ದಂಡಿ ಹಿಡ್ಕೊಂಡ ಬಾ, ದಂಡಿ ಹಿಡ್ಕೊಂಡ ದ್ರಾಕ್ಷಾಯಣಿ ಅವತಾರ ಹಿಡ್ಕೊಂಡ ಬಾ, ಕೀಲಿ ಬಡ್ದೆ ಹೇಳತ್ತಿದಿ.
ಹೌದ ಹೌದಲ್ಲ. ಹಾ ಇಲ್ಲಿ ಬಡ್ದೇವ್ ನಾವು ತಳಗ.
ಅವಂಗೊಂದ ಭ್ರಮೆ ಆಗ್ಯದ ರೀ.
ಹೆಂಗ ತಂಗಿ?
ದೊಡ್ಡದ ಒಂದು ಹಾದಿ ಮ್ಯಾಗ ಗಾಡಿ ನಡೆದಿತ್ತು, ಗಾಡಿ ನಡೆದಿತ್ತು.
ಹಾ ನಡೆದಿತ್ರಲ್ಲ.
ಗಾಡಿ ಬುಡಕ ಡೊಗ್ಗಿ ಇಂಥದೊಂದು ಸುನ್ನಾಳ ಅಂತದೊಂದು ನಾಯಿ ನಡೆದಿತ್ತು. ಅದ್ರ ಬುಡಕ ಡೊಗ್ಗಿ
ಹ್ಮ್ ಇಂಥದ್ ಒಂದು ಹಡಬಡ ನಾಯಿ ನಡೆದಿತ್ಲ.
ನಡೆದಿತ್ತು.
ಹಾ
ಆ ನಾಯಿಗೆ ಇವಂಗ ಹೆಂಗ ಸೊಕ್ಕ ಬಂದತ್ಲಿ ಹಂಗ ಸೊಕ್ಕ ಬಂದಿತ್ತು ಅದಕ್ಕ.
ಏನು ಆ ನಾಯಿಗೆ?
ಆಹಾ, ನಾಯಿ ಎಟ್ಟು ದೊಡ್ಡ ಅವನ ನನ್ನ ಮ್ಯಾಲ ಗಾಡಿ ನಡೆದೈತಿ ಅದ, ಅದಕ್ಕೆ ಗೊತ್ತಿಲ್ಲ ಅದ್ರ ಬುಡಕಿ ಇದು ಡೊಗ್ಗೈತಿ ಅನ್ನೋದು.
ಆ ನಾಯಿಗೆ ಗುರ್ತಿದ್ದಿಲ್ಲ.
ಹಾ, ನಾಯಿ ಎಟ್ಟು ಸೊಕ್ಕ ಬತ್ತು, ನಾನ್ ನಿತ್ರ ಗಾಡಿ ನಿತ್ತ ಬಿಡ್ತೈತಿ, ಹಿಂಗ ಸೊಕ್ಕ ಬತ್ತಿದಕ್ಕ.
ಹೌದ್. ಹಾ ಹೌದಲ್ಲ, ಬತ್ರಲ್ಲ ನಾಯಿಗೆ.
ಅವಾಗ ಕೆಟ್ಟ ಮೇ ತಿಂಗಳದಾಗ ಬ್ಯಾಸಿಗೆ ಬಿಸಿಲ ಡಾಂಬರ್ ರೋಡ್ ಕಾದಿತ್ತು.
ಹಾ ಹೌದೇವ.
ನಾನ್ ನಿತ್ರ ನಿಂದಿರ್ತೈತಿ ಅಂತ ಹೇಳಿ ಇದು ಸುಣ್ಣ ನಾಯಿ ನಿತ್ತಿ ನೋಡ್ರಿ ತೆಳಗ.
ಹಾ ನಿಂತಾಗ ಏನಾಯ್ತು?
ಅದ್ರ ಕಾಯಕ ಗಾಡಿ ಹೋಗಂಗ ಹೋತದ.
ಹಾ ನಡೀತಲ್ಲ.
ಬಡಿಬಾರ್ದ ಜಾಗಾಗೆಲ್ಲ ಚರಾರ ತಗೋತ್ ನೋಡ್ರಿ ಬಿಸಿಲು.
ಓ ಮುಕುಳಿ ಮುಕುಳಿ ಬಡ್ತಾ ಬಡಿತು.
ಯಾವಾಗ ಬಿಸಿಲು ಬಡ್ಲಾಕತ್ತಿಯಪ್ಪ, ಇದು ನನ್ನ ಮ್ಯಾಲ ನಡೆದಿಲ್ಲ, ನಾನ ಇದ್ರ ನ್ಯಾಳಿಗೆ ನಡೆದನ ಹೇಳಿ ಮತ್ತೆ ಬಂದ ಅಲ್ಲೇ ಡೊಗ್ಗೈತಿ ಅದು.
ಹಾ ಹೌದ. ಏ ಅಲ್ಲೇ ಹೋಗ್ಬೇಕಲ್ಲ.
ಯಾವುದು ಶರೀರ ಅನ್ನುವಂಥ ಗಾಡಿ ಒಳಗ ಜೀವಾತ್ಮ ಅನ್ನುವಂಥ ನಾಯಿ ತಾನಾಗೆ ಬಂದ ಡೊಗತೈತಿ ಇದ್ರೊಳಗ ಕರ್ಸಂಗಿಲ್ಲ ಯಾರು.
ಯಾವುದು? ಹೌದು ಹೌದು ಹೌದೇವ,
ಫೋನ ಟಪಾಲ ಮಿಸ್ಕಾಲ ಹಾ ನೋ ಎಂಟ್ರಿ.
ಇವು ಏನೂ ಬೇಕಾಗಿಲ್ಲ ನಮಗ.
ನೀನಾಗೆ ಬರವ, ನೀನಾಗೆ ಹೋಗವ.
ಹೌದ,
ನೀ ಮಾಡಿರೋಂಥ ಕರ್ಮ ಕಳ್ಕೊಲಕ್ ಇಲ್ಲೇ ಬರ್ಬೇಕ, ಎಲ್ಲಿ ಹೋಗವದಿ?
ಇಲ್ಲೇ ಬರ್ಬೇಕಲ್ಲ, ಎಲ್ಲಿ ಹೋಗ್ಲಾಕ ಜಾಗಿಲ್ಲ.
ಈಗೇನ್ ಹೇಳತ್ಯಾರು?
ಏನ್ ಹೇಳ್ತಾನೆ ತಂಗಿ?
ಹರೇ ಹಾ ಆ
ನಡೀಲಿ ಗಾಡಿ.
ಬಾಡ್ಡಿ ಹಿಡದ ಪದ ಹಾಡೋ ದಾಸ ನಿನಗ ಯಾವ ಕೊಟ್ಟಾನ,
ಯಾವ ನಿನಗ ಕೊಟ್ಟಾನ ಉಪದೇಶ,
ಯಾವ ನಿನಗ ಕೊಟ್ಟಾನ ಉಪದೇಶ?
ಕೊಟ್ಟಾನ ಉಪದೇಶ. ಹಾ
ಏ ಕೇಳಿದವ್ರ ನಿನ್ನ ಹಾಡಿಗಂತಾರ ದಾಸರಕ್ಕಿಂತ ಪಾಸ, ಸುನಾಳ ಹುಡುಗ ದಾಸರಕ್ಕಿಂತ ಗಂಡ ಹಾಡೋ ದಾಸರಕ್ಕಿಂತ.
ಹಾಡಿಗೆ ಅಂತಾರ ದಾಸ, ದಾಸರಕ್ಕಿಂತ ಬಾಸ, ದಾಸರಕ್ಕಿಂತ ಬಾಸ, ಗಿಯಗ ಗಾಗಿಯಾಗ ಗಿಯ
ಏ ಕೇಳಿದವ್ರು ನಿನ್ನ ಹಾಡಿಗಂತಾರ ದಾಸರಕ್ಕಿಂತ ಪಾಸ್, ಸುನಾಳ ಕಾಕ ದಾಸರಕ್ಕಿಂತ.
ಅಂತರ ದಾಸ, ದಾಸರಕ್ಕಿಂತ ಬಾಸ, ಗಿಯಗ ಗಾಗಿಯಾಗ ಗಿಯ
ಹಾಡೋದು ಅಲ್ಲಪ್ಪ ನಿನ್ನ ಕೆಲಸ, ಹಾಡೋದು ಬಿಟ್ಟ ಹಮಾಲೆ ಮಾಡೋದು, ಹಾಡೋದ ಬಿಟ್ಟ ಕೂಲಿ ಮಾಡೋದು ಲೇಸ.
ಲೇಸ ಹಾ
ಏ ಹಾಸಿಗೆ ಕಾಣಲದೆ ಅಡಿವ್ಯಾಗ ಬೀಳ ಎಟ್ಟ ನಾಡಸಿದ್ವ, ನಮ್ಮ ಮುಂದ ಎಟ್ಟ ನಾಡಸಿದ್ವ, ಕುಂಬಾರಿ ಊರ ಎಟ್ಟ ನಾಡಸಿದ್ವ.
ಬ್ಯಾಸ ಎಟ್ಟು ನಡೆಸಿದ ಬ್ಯಾಸ, ಎಟ್ಟು ನಡೆಸಿದ ಬ್ಯಾಸ, ಗಿಯಗ ಗಾಗಿಯಾಗ ಗಿಯ
ಹಂದಿಗಿ ಹೇಲು ಕೆರಿನ ಲೇಸ, ಊರಾಗಿದ ಹೆಂಗ ಆದಿತ್ತ, ಸುನಾಳದವಂಗ ಹೆಂಗ ಆದಿತ್ತ ಸೊಗಸ.
ಹ್ಯಾಂಗಾಗೀತ ಹೊಲಸ, ಹ್ಯಾಂಗಾಗೀತ ಸ್ವಗತ. ಹಾ
ಏ ಮೂಗಿನ ವಾಸನೆ ಹುಡುಗೇನ ಬಲ್ಲದ ಮಲ್ಲಿ,
ಮಲ್ಲಿಗುವಿನ ವಾಸ,
ಘಮ ಘಮ ಮಲ್ಲಿ ಹೂವಿನ, ತಂಪಾದ ಮಲ್ಲಿ ಹೂವಿನ.
ಮಲ್ಲಿಗುವಿನ ವಾಸ, ಹೂವಿನ ವಾಸ, ಗಿಯಗ ಗಾಗಿಯಾಗ
ಏ ಮೂಗಿನ ವಾಸನೆ ಹುಡುಗೇನ ಬಲ್ಲದ
ಮಲ್ಲಿಗುವಿನ ವಾಸ
ಸೊನ್ನಾಳ ಹುಡುಗ ಮಲ್ಲಿ ಹೂವಿನ
ಮಲ್ಲಿಗುವಿನ ವಾಸ ಗಿಯಗ ತಾಗಿಯಾಗ ಗಿಯ
ಸೀತ್ರಾಂಬರಿ ಗುರುವಿನ ಉಪದೇಶ ಬಾಳಿಗೆರೆ ಕಲಿಗೆ ಬಂಗಾರ ಬಾಳಿಗೆರೆ ಕಲಿಗೆ ಬಂಗಾರ ಕಳಸ.
ಕಲಿಗೆ ಬಂಗಾರ ಕಳಸ ಕಲಿಗೆ ಬಂಗಾರ ಆ
ಏ ಕವಿಯ ಅಪ್ಪಣ ನಿನ್ನ ಕೇಳತಾನ ಅಡಿಯ ನುಡಿಯ ಪದಕವಮಿ ಅಡಿಯ ನುಡಿಯ.
ಅಡಿ ನುಡಿಯ ಪ್ರಾಸ ಅಡಿ ನುಡಿಯ ಪ್ರಾಸ ಗಿಯಗ ತಾಗಿಯಾಗ ಗಿಯ
ಕವಿಯ ಅಪ್ಪಣ ನಿನ್ನ ಕೇಳತಾನ ಅಡಿಯ ಪದಕವಮಿ ಅಡಿಯ ನುಡಿಯ.
ಅಡಿ ನುಡಿಯ ಪ್ರಾಸ ಅಡಿ ನುಡಿಯ ಪ್ರಾಸ ಗಿಯಗ ತಾಗಿಯಾಗ ಗಿಯ.
ಏನ್ ಹೇಳ್ತಾರು?
ಏನ್ ಹೇಳ್ತಾ ನೋಡುವ ಬರೀ.